ಜಗದೀಶ್ ಚೌಧರಿ ಒಬ್ಬರು ಬಿಜೆಪಿ ತಾಲೂಕು ಅಧ್ಯಕ್ಷ ಇದ್ದಾರೆ. ಒಂದು ರಾಷ್ಟ್ರ ಪಕ್ಷದ ತಾಲೂಕು ಅಧ್ಯಕ್ಷ ಆದವರು ಒಂದು ತಾಲೂಕಿಗೆ ಒಂದು ಮಾದರಿಯಾಗಿ ನಡ್ಕೊಬೇಕು. ನಮ್ಮ ನಡೆನುಡಿ ನೋಡಿ ಬೇರೆಯವರು ಮೆಚ್ಚುವಂತ ರೀತಿ ನಡ್ಕೊಬೇಕು. ಅದ್ ಬಿಟ್ಬಿಟ್ಟು ಆಯ್ತು, ಮಾಧ್ಯಮದಲ್ಲಿ ಅವರೇನೋ ಒಂದು ವಿಡಿಯೋ ಕ್ಲಿಪ್ಪಲ್ಲಿ ಬಂದ್ ಆಡಿಯೋ ಕ್ಲಿಪ್ಪಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಂದಿರೋದಕ್ಕೆ ಅದಕ್ಕೆ ಏನಕ್ಕೆ ಅವ್ರಿಗೆ ಏನ್ ಬೇಕು ಅನ್ನೋದು ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಸಾಕಷ್ಟು ದಾರಿಗಳಿದ್ದಾವೆ. ಆಮೇಲೆ ಒಂದು ಸ್ಟೇಷನ್ ಇದೆ, ಒಂದು ಬೇರೆ ರೀತಿ ಇದೆ, ಅವ್ರು ಏನ್ ಬೇಕೋ ಮಾಡ್ಕೊಳ್ಳಿ ಕಾನೂನು ರೀತಿ. ಅವರು ಇವ್ರ ಬಗ್ಗೆ ತೇಜೋವಧೆ ಮಾಡಿದ್ರು, ಇವ್ರಿಗೇನೋ ಒಂದು ಆಘಾತ ಆಗೋ ರೀತಿ ಏನೋ ವರ್ತಿಸಿದ್ರೆ ಅದಕ್ಕೆ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಇವರು ಒಬ್ರು ತಾಲೂಕು ಅಧ್ಯಕ್ಷ ಆಗಿದ್ದವರು ಯಾರನ್ನೋ ಕಳ್ಸೋದು, ಅಲ್ಲೋಗಿ ಅವರು ಧರಣಿ ಕೊಡ್ತೀವಿ ಅನ್ನೋದು, ಧರಣಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿರ್ಗಿ ಅವ್ರು ಫೋನ್ ಮಾಡಿದಾಗ ಆಯ್ತು, ಫೋನ್ ಮಾಡಿದಾಗ ಅಟ್ಲೀಸ್ಟ್ ಇವರು ಒಂದು ಬುದ್ಧಿವಾದ ಹೇಳ್ಬಿಟ್ಟು ಆಯ್ತು ಬಾ ನಾನು ನೋಡ್ಕೊಂಡು ಮಾತಾಡೋಣ, ಅದು ಅವ್ರ ಮನೆ ಹತ್ರ ಹೋಗೋಂಥ ಅವಶ್ಯಕತೆ ಇದೆ ಅಂತ ಹೇಳ್ಬೋದಿತ್ತು. ಅದು ಬಿಟ್ಬಿಟ್ಟು ಇಟ್ಬಿಟ್ಟು ಬಾ ನಾನು ನೋಡ್ಕೊಂತೀನಿ, ಅವನು ಫೋನ್ ಕೊಡು, ಈ ತರ ಎಲ್ಲ ಜಬರ್ದಸ್ತಾಗಿ ಇದು ಮಾಡೋದು, ಬೆದರಿಕೆ ಹಾಕೋದು, ಮತ್ತೆ ಮಕ್ಕಳು ಮರಿಗಳು ಹೋಗೋ ಕಡೆ ಎಲ್ಲ ಫಾಲೋ ಅಪ್ ಮಾಡಿ ಫೋಟೋಸ್ ತೆಗೆದು ಕಳಿಸುವಂಥದ್ದು, ವಿಡಿಯೋ ಮಾಡುವಂಥದ್ದು, ಇದೆಲ್ಲ ಅವಶ್ಯಕತೆ ಏನು ಅವ್ರಿಗೆ ಇರಲಿಲ್ಲ. ಏಕೆಂದ್ರೆ ಅವ್ರು ಅಂತ ಘನತಾಯುತ ವ್ಯಕ್ತಿ ಆಗಿದ್ರೆ ಅದ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಳ್ಬೋದಿತ್ತು. ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಸಾಕಾಗಿತ್ತು. ಇದಕ್ಕೇನು ಮಾಡಬೇಕು, ಮಾಧ್ಯಮದವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾರೇ ಆಗಿದ್ರು ಅವ್ರಿಗೆ ಒಂದು ಆಘಾತ ಉಂಟಾಗೋ ರೀತಿ ಆಗಿದ್ರೆ ಅದನ್ನ ಒಂದು ಸೂಕ್ತವಾದ ಕ್ರಮ ಕೈಗೊಳ್ಳೋರು. ಅದು ಬಿಟ್ಬಿಟ್ಟು ಇವರೇ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಇವ್ರು ಯಾವ ರೀತಿ ನಮ್ಮ ತಾಲೂಕಿನಲ್ಲಿ ಬಿಂಬಿಸಕ್ ಹೊರಟಿದ್ದಾರೆ, ಅವ್ರು ಏನು ಎದುರಿಸ್ಬೇಕಾ, ಇಲ್ಲ ಅಂದ್ರೆ ಅವ್ರು ಏನು ಅವ್ರು ನೋಡಿ ಎದುರ್ಕೊಬೇಕಾ ಜನಪ್ರತಿನಿಧಿ ಇವರ ಮಾಧ್ಯಮದವರಾಗ್ಲಿ ಬೇರೆಯವರಾಗ್ಲಿ, ಇಲ್ಲ ಇವ್ರ ಡೈರೆಕ್ಷನ್ ಮೇಲೆ ಒಂದು ಪತ್ರಿಕೋದ್ಯಮ ನಡಿಬೇಕಾ, ಇಲ್ಲ ಇವರು ಫೇವರ್ ಆಗಿ ನಡಿಬೇಕಾ, ಯಾವ ರೀತಿ ಹೇಳಕ್ ಹೊರಟಿದ್ದಾರೆ, ಏನು ಬಿಂಬಿಸಕ್ ಹೊರಟಿದ್ದಾರೆ ಅಂದ್ರೆ ಅರ್ಥ ಆಗ್ತಾ ಇಲ್ಲ. ಬಟ್ ನಾವು ಜಗದೀಶ್ ಅವ್ರಿಗೆ ಇಷ್ಟೇ ಕೇಳ್ಕೊಳ್ಳೋದು, ನೀವು ಒಂದು ತಾಲೂಕು ಅಧ್ಯಕ್ಷರಿದ್ದೀರಿ, ಎಲ್ಲ ಇದ್ದೀರಿ, ನಿಮಗೆ ಎಲ್ಲ ಇದಿದೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಆದ್ರೆ ನೀವು ಇತ್ತೀಚೆಗೆ ವರ್ತಿಸ್ತಾ ಇರೋ ರೀತಿ ನೋಡಿದ್ರೆ ಇದು ಮಾನವ ಕುಲಕ್ಕೆ ಒಂಥರ ಒಂದು ಅಸಹ್ಯ ಉಂಟು ಮಾಡೋ ರೀತಿ ಇದೆ. ಏನಿದೆ ಅದಕ್ಕೆ ಇದು ಮಾಡ್ಕೊಳ್ಳಿ. ಏನೋ ನೀವು ಏನೇನೋ ನೀವು ಹೇಳಿದ್ದೀರಿ, ನಾವು ಕೆಲವು ಆಡಿಯೋನೆಲ್ಲ ಕೇಳಿದೀವಿ, ಮತ್ತೆ ನಿಮ್ಮ ಬೈಟ್ನೆಲ್ಲ ಕೇಳಿದೀವಿ. ಬಟ್ ಅದರಲ್ಲಿ ನೀವು ಹೇಳಿರೋ ರೀತಿ ನೋಡಿದ್ರೆ ಅವ್ರನ್ನ ಕಳ್ಳರು ಕರೀಮ್ರು ಅಂತೆಲ್ಲ ಹೇಳಿದ್ದೀರಿ. ನಾವೆಲ್ಲ ಪರಿಶೀಲನೆ ಮಾಡಿದಾಗ ಕೆಲವೊಂದು ಒಂದು ಅರ್ಜಿಗಳನ್ನ ಕೊಟ್ಟಿದ್ದಾರೆ, ಒಂದು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ, ಅವನ್ನೆಲ್ಲ ಪರಿಶೀಲನೆ ಮಾಡಿದ್ರೆ ಸುಮಾರು ಹಲವಾರು ಕೇಸ್ಗಳು ನಿಮ್ಮ ಮೇಲೆ ಇದಾವೆ. ಅದನ್ನ ಬಿಟ್ಟು ಅದನ್ನೆಲ್ಲ ನೀವು ಚರ್ಚೆ ಮಾಡೋದು ಬಿಟ್ಬಿಟ್ಟು ಬೇರೆಯವ್ರನ್ನ ನೀವು ಚರ್ಚೆ ಮಾಡಕ್ ಹೋಗ್ತೀರಾ. ನೀವು ಅಷ್ಟೊಂದು ಸಭ್ಯಸ್ಥರಾಗಿದ್ರೆ ಅವ್ರ ಮನೆ ಹತ್ರ ಕಳ್ಸಿ ಗಲಾಟೆ ಮಾಡುವಂಥದ್ದೇನಿತ್ತು, ಅವ್ರನ್ನ ತೇಜೋವಧೆ ಮಾಡೋಕೆ ಪ್ರಯತ್ನ ಪಡುವಂಥದ್ದೇನಿತ್ತು? ಆಯ್ತು, ನೀವು ಕಾನೂನು ರೀತಿ ಕ್ರಮ ಕೈಗೊಳ್ಳಿ. ಅದ್ ಬಿಟ್ಬಿಟ್ಟು ಯಾಕೆ ಈ ರೀತಿ ಇಲ್ಲ ಸಲ್ಲದ ವಾಮಮಾರ್ಗಗಳು ಹಿಡಿತೀರಿ? ವಾಮಮಾರ್ಗಗಳನ್ನು ಹಿಡಿಯೋದು ಬಿಟ್ಟುಬಿಟ್ಟು ದಯವಿಟ್ಟು ತಾಲೂಕಲ್ಲಿ ಒಂದು ತುಂಬಾ ಕಾನೂನು ಸುವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ಹದಗೆಡ್ಸಕ್ ಹೋಗ್ಬೇಡಿ, ಏನೋ ಬೇರೆ ರೀತಿ ಕ್ರಿಯೇಟ್ ಮಾಡಕ್ ಹೋಗ್ಬೇಡಿ, ಇಶ್ಯೂಸ್ ಕ್ರಿಯೇಟ್ ಮಾಡಿ ದಯವಿಟ್ಟು ತಾಲೂಕನ್ನ ಹಾಳು ಮಾಡಕ್ ಹೋಗ್ಬೇಡಿ ಅಂತ ಈ ಮೂಲಕ ಮನವಿ ಮಾಡ್ತೀನಿ.
ಆಮೇಲೆ ಇನ್ನೊಂದು ನೋಡಿದ್ರೆ ನೀವ್ ಹೇಳ್ತಾ ಇದೀರಿ, ಶಾಸಕರು ನನ್ನ ಬೆಳವಣಿಗೆ ನೋಡಿ ಬಗ್ಗಕ್ಕೆ ಇದ್ ಮಾಡಕ್ಕಾಗದೆ, ಸಹಿಸಕ್ಕಾಗದೆ ಈ ರೀತಿ ಎಲ್ಲ ಮಾಡಿಸ್ತಾ ಇದ್ದಾರೆ ಅಂತ. ನೋಡಿ, ನೀವೊಬ್ರು ತಾಲೂಕ್ ಬಿಜೆಪಿ ಅಧ್ಯಕ್ಷರಾಗಿ ಇಷ್ಟೆಲ್ಲ ಆಟ ಆಡ್ತಾ ಇದ್ದೀರಿ. ಒಬ್ರು ಶಾಸಕರಾಗಿ ಆಟ ಆಡಬೇಕು ಅಂದ್ರೆ ಇದಕ್ಕಿಂತ ಜಾಸ್ತಿ ಆಟ ಆಡಬಹುದು, ಎಲ್ಲಾ ರೀತಿ ಅಧಿಕಾರ ಇರುತ್ತೆ. ಬಟ್ ಆ ನಮ್ಮ ಶಾಸಕರು ಯಾವುದೇ ರೀತಿಯಾದ ಕಾನೂನು ಚೌಕಟ್ಟಿನಿಂದ ಹೊರಗೆ ಯಾವುದೇ ರೀತಿಯಾದ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಟ್ಟವರಲ್ಲ, ಪಡುವವರು ಅಲ್ಲ, ಅವರ ಅವಶ್ಯಕತೆನೂ ಇಲ್ಲ. ಅವ್ರೇನು ಒಂದು ಕ್ಷೇತ್ರದ ಅಭಿವೃದ್ಧಿ ಮಾಡ್ಕೊಂಡು ಕ್ಷೇತ್ರದ ಜನಕ್ಕೆ ಮನದಲ್ಲಿ ಹೋಗ್ಬೇಕು ಅಂತ ಮನಸ್ಸು ಮಾಡಿರೋರು ಅವರು. ನಿಮ್ ರೀತಿ ಅಡ್ಡದಾರಿಗಳನ್ನ ಹಿಡ್ಕೊಂಡು ಮಾಡ್ಬೇಕಾದ ಅವಶ್ಯಕತೆ ಅವ್ರಿಗೆ ಇಲ್ಲ. ಶಾಸಕರಿಗೆ ಯಾರೋ ಒಬ್ರು ಅಸಹಾಯಕರು ಸಹಕಾರ ಕೋರಿದಾಗ ಪ್ರತಿ ಯಾವುದೇ ತಾಲೂಕು, ನಮ್ಮ ತಾಲೂಕಿನ ಯಾವುದೇ ಪಕ್ಷದವರಾಗ್ಲಿ, ಯಾವುದೇ ಇದ್ದವರಾಗ್ಲಿ, ಅವರಿಗೆ ಸಹಕಾರ ಕೊಡಬೇಕಾದ ಧರ್ಮ ಅವ್ರದ್ದು ಇರ್ತೈತೆ. ಬಟ್ ಆದ್ರೆ ನೀವ್ ಹೇಳೋ ರೀತಿ ನಿಮ್ಗೆ ಟಾರ್ಗೆಟ್ ಇಡೋಷ್ಟು ಇದೇನೋ ಅವ್ರಿಗೇನೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂದ್ರೆ ಅವ್ರೇನು ಇವಾಗ ನೀವೇನೋ ಅವ್ರಿಗೇನು ಪ್ರತಿಸ್ಪರ್ಧಿ ಏನಲ್ಲ. ಅವ್ರ ಪ್ರತಿಸ್ಪರ್ಧಿ ಅಲ್ಲದೆ ಇದ್ದಾಗ ನಿಮಗೆ ಟಾಂಗ್ ಕೊಡುವಂತದ್ದಲ್ಲಿ ನಿಮಗೆ ಇದು ಮಾಡಬೇಕಾದ ಅವಶ್ಯಕತೆ ಅವ್ರಿಗೂ ಇಲ್ಲ, ಅವ್ರು ಮಾಡ್ತಾನೆ ಇಲ್ಲ. ನೀವು ಅವ್ರನ್ನ ಅದನ್ನ ಹೇಳ್ಕೊಂಡು ಹೇಳ್ಕೊಂಡು ಯಾಕೆ ನಿಮ್ಮ ಇದನ್ನ ಹೈಕ್ ಮಾಡ್ಕೊಳಕ್ ಹೊರಟಿದ್ದೀರಾ ಅಂತ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಇಮೇಜ್ ಹೈಕ್ ಮಾಡ್ಕೊಳಕ್ಕೋಸ್ಕರ ಈ ರೀತಿ ಎಲ್ಲ ಶಾಸಕರ ಮೇಲೆ ಇಲ್ಲ ಸಲ್ಲದ ಅಪವಾದ ಮಾಡಕ್ ಹೋಗ್ಬೇಡಿ. ಶಾಸಕರಿಗೆ ಅದ್ರ ಅವಶ್ಯಕತೆನೂ ಇಲ್ಲ. ಆಲ್ರೆಡಿ ಅವರು ಏನ್ ಮಾಡಬೇಕು, ಕ್ಷೇತ್ರದ ಜನತೆಗೆ ಏನ್ ಜನತೆ ಮನಕ್ಕೆ ಹೆಂಗ್ ಹೋಗ್ಬೇಕು ಒಂದು ಕೆಲಸ ಮಾಡ್ತಾ ಇದಾರೆ. ಅದನ್ನ ಸಹಿಸ್ಕೊಳಕ್ ಆಗದೆ ನೀವು ಮಾಡ್ತಾ ಇರೋಂತ ಅಪವಾದಗಳನ್ನೆಲ್ಲ ನೀವು ಮುಚ್ಚಾಕೊಳ್ಳೋದಕ್ಕೋಸ್ಕರ ಈ ರೀತಿ ಶಾಸಕರನ್ನ ಯಾಕೆ ಅಡ್ಡ ತರ್ತೀರಿ ಈ ವಿಚಾರದಲ್ಲಿ? ನೋಡಿ, ಇನ್ನೂ ಒಂದು ಹೇಳ್ತಾ ಇದ್ದೀರಾ ತಾವು, ನಮ್ಮ ಶಾಸಕರು RTI ಹಾಕ್ಬಿಟ್ಟು ದುಡ್ಡು ಮಾಡ್ಬಿಟ್ರು, RTI ಹಾಕ್ಬಿಟ್ಟು ದುಡ್ಡು ಮಾಡ್ಬಿಟ್ರು ಅಂತ. ನಮ್ಮ ಶಾಸಕರಿಗೆ ಅದು ಅವಶ್ಯಕತೆನೂ ಇಲ್ಲ, RTI ಬೇಕು ಇಲ್ಲ, ಅಪ್ಪ ಹಾಕು ಇಲ್ಲ. ಅವ್ರು ಯಾರು ಇವತ್ತು RTI ಒಂದು ಅರ್ಜಿ ಸಲ್ಲಿಸಿದವರು ಅಲ್ಲ. ಅವ್ರಿಗೆ ಆದ ರೀತಿಯ ಒಂದು ದುಡಿಮೆ ಇದೆ, ಅವ್ರದೇ ಆದ ರೀತಿಯ ಒಂದು ಇದ್ರಲ್ಲಿ ನಡೀತಾ ಇದ್ದಾರೆ. ನಮ್ಮ ಶಾಸಕರು ಬಹಿರಂಗವಾಗಿ ಹೇಳಿದ್ದಾರೆ, ನಾನೊಂದು RTI ಹಾಕಿರೋದೇನೋ ಪ್ರೂವ್ ಮಾಡಿದ್ರೆ ನಾನು ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ. ಅದಕ್ಕಿನ್ನ ಏನು ಬೇಕಾಗಿಲ್ಲ, ನೀವು ಪ್ರೂವ್ ಮಾಡಿ. ನೀವು ಅದು ಬಿಟ್ಬಿಟ್ಟು ಅವರು ಸೋಮಶೇಖರ್ ಕರೀತಾ ಇದ್ದಾರೆ, ಅವ್ರು ಕರೀತಾ ಇದ್ದಾರೆ, ಇವ್ರು ಕರೀತಾ ಇದ್ದಾರೆ, ಗಾಳಿಯಲ್ಲಿ ಗುಂಡಾರ್ಸೋ ಕೆಲಸ ಯಾಕೆ ಮಾಡ್ತೀರಿ ಅಂತ ನಿಮ್ಮ ಹತ್ರ ಏನೈತೆ ಪ್ರೂವ್ ಮಾಡಿ. ಪ್ರೂವ್ ಮಾಡ್ಬಿಟ್ಟು ಕೇಳಿ. ನಮ್ಮ ಶಾಸಕರು ಬಂದಾಗಿಂದ ಹೇಳ್ತಾ ಇದ್ದಾರೆ, ನಿಮ್ಮ ನಾಯಕರುಗಳಿಗೆ ಮತ್ತೆ ನಿಮ್ಗೆ ಬನ್ನಿ, ಓಪನ್ ಡಿಬೇಟ್ ಬನ್ನಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಬರೋದಕ್ಕೆ ಇದಿಲ್ಲದೆ ಯಾಕೆ ಗಾಳಿಯಲ್ಲಿ ಗುಂಡಾರ್ಸಿ ಆರ್ಸಿ ಆರ್ಸಿ ಎಸ್ಕೇಪ್ ಆಗ್ತಾ ಇದ್ದೀರಾ? ಹೈಕ್ ಮಾಡ್ಕೊಳ್ಳೋದು ಈ ರೀತಿ ಎಲ್ಲ ನಿಮ್ ಕೆಲಸ ಕಾರ್ಯಗಳ ಮಧ್ಯೆಗೆ ಮತ್ತೆ ನೀವು ಮಾಡ್ತಾ ಇರೋ ಇದ್ರ ಬಗ್ಗೆ ತೋರಿಸಿ. ನಮ್ಮ ಶಾಸಕರಿಗೆ RTI ಅವಶ್ಯಕತೆನೂ ಇಲ್ಲ, ನಿಮ್ಮ ಹತ್ರ ಹೈಕ್ ಮಾಡೋ ಅವಶ್ಯಕತೆನೂ ಇಲ್ಲ, ನಿಮ್ಮನ್ಗೆ ಇದ್ ಮಾಡುವಂತ ಇದು ಇಲ್ಲ ಅವ್ರಿಗೆ. ಏನು ಅವರು ನಿಮ್ಮಂತವ್ರನ್ನ ಎಂಟರ್ಟೈನ್ ಮಾಡೋಕೆ ಅವಶ್ಯಕತೆನೂ ಇಲ್ಲ, ಅವ್ರು ನಿಮ್ಮಂತವ್ರ ಬೇಕು ಇಲ್ಲ ಅವ್ರಿಗೆ. ಅದನ್ನ ಬಿಟ್ಬಿಟ್ಟು ನೀವು ನಿಮ್ಮನ್ನೇ ಹೈಕ್ ಮಾಡ್ಕೊಳೋದಕ್ಕೆ, ನಿಮ್ಮ ಪಕ್ಷದವ್ರಿಗೆ ಏನೋ ಬಿಂಬಿಸೋದಕ್ಕೆ ಯಾಕೆ ಈ ರೀತಿ ಇಲ್ಲ ಸಲ್ಲದ ಅಪವಾದಗಳನ್ನ ಮಾಡ್ಕೊಂಡು ಗಾಳಿಯಲ್ಲಿ ಗುಂಡಾರಿಸ್ಕೊಂಡು ಮಾಡಬಾರ್ದು ಅಪವಾದಗಳು ಮಾಡ್ಕೊಂಡು ಕ್ಷೇತ್ರದಲ್ಲಿ ಜನತೆಯನ್ನ ಇದ್ ಮಾಡ್ತಾ ಇದ್ದೀರಾ ಅಂತ ಅರ್ಥ ಆಗ್ತಾ ಇಲ್ಲ ಇದು.